ಇದೀಗ ಚಿತ್ರರಂಗಕ್ಕೆ ಮತ್ತೊಂದು ಆ ರೀತಿ ಆಘಾತವಾಗಿದೆ ಅಂತ ಹೇಳ್ಬೋದು. ಹೌದು, ಖ್ಯಾತ ನಟಿ ಸುಷ್ಮಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಆದರೆ ಏನಾಯ್ತು ಈ ನಟಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ತೀವ್ರವಾದ ಹೃದಯಾಘಾತವಾಗಿ ಇದೀಗ ನಟಿ ಸುಷ್ಮಾ ಅವರು ಕೊನೆ ಸೆಳೆದಿದ್ದಾರೆ ಅಂತ ಹೇಳ್ಬೋದು. ಆದರೆ ಯಾರೇ ನಟಿ ಸುಷ್ಮಾ ಏನಾಗಿದ್ದಾರೆ ಅಂತ ನೋಡ್ತಾ ಬಂದರೆ, ಇವರು ಬಾಲಿವುಡ್ನ ಖ್ಯಾತ ನಟಿ ಹಾಗೂ ನಿರ್ಮಾಪಕಿಯಾಗಿದ್ದರು ಸುಷ್ಮಾ ಆನಂದ್ ಅವರು. ಏನೋ ಆನಂದ್ ಅವರು ಇತ್ತೀಚೆಗೆ ಅಂದರೆ 10 ವರ್ಷಗಳ ಹಿಂದೆ ತಾನೇ ಅವರು ತೀರಿ ಹೋಗಿದ್ದರು. ಅವರು ಕೂಡ ಖ್ಯಾತ ನಿರ್ಮಾಪಕರು ಕೂಡ ಆಗಿದ್ದರು. ಇನ್ನು ಇವರದೇ ಆದಂಥ ಪ್ರೊಡಕ್ಷನ್ ಹೌಸ್ ಹೊಂದಿರುವಂತಹ ಸುಷ್ಮಾ ಅವರು ಒಂದು ಕಾಲದಲ್ಲಿ ವೈಟ್ ಆ್ಯಂಡ್ ಬ್ಲಾಕ್ ಸಿನಿಮಾದಲ್ಲಿ ನಟಿಯಾಗಿದ್ದರು. ನಂತರದ ದಿನಗಳಲ್ಲಿ ನಿರ್ಮಾಪಕಿಯಾಗಿ ಕೂಡ ಗುರುತಿಸಿಕೊಂಡ್ರು. ಸುಷ್ಮಾ ಆನಂದ್ ಅವರು ತಮ್ಮದೇ ಆದಂಥ ಬ್ಯಾನರ್ನಲ್ಲಿ ಸಾಕಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರನ್ನು ಕೂಡ ಬೆಳೆಸಿದ್ದಾರೆ. ಹಾಗೆ ಹೊಸ ಹೊಸ ಕಲಾವಿದರನ್ನು ಕೂಡ ಅವಕಾಶಗಳನ್ನು ಕೂಡ ಮಾಡಿಕೊಟ್ಟಂತೆ ಹೆಗ್ಗಳಿಕೆ ಸುಷ್ಮಾ ಅವರಿಗೆ ಸೇರ್ತದೆ. ಇದೇ ಸುಷ್ಮಾ ಆನಂದ್ ಅವರಿಗೆ ಮುಂಬೈನ ಖಾಸಗಿ ಅಪೋಲೋ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡ್ತಿದ್ದರು. ಮತ್ತು ಹೃದಯ ಸ್ತಂಭನದಿಂದ ಇದೀಗ ಕೊನೆಯುಸಿರೆಳೆದಿದ್ದಾರೆ ಅಂತ ಹೇಳ್ಬೋದು. ವಯಸ್ಸಾದ ಕಾಯಿಲೆಯಿಂದ ಬಳಲುತ್ತಿದ್ದಂಥ ಇವರಿಗೆ ಸುಮಾರು 59 ವರ್ಷ ವಯಸ್ಸಾಗಿತ್ತು ಅಂತ ಕೂಡ ಹೇಳಲಾಗುತ್ತೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳೋಣ. ಧನ್ಯವಾದ.